ನಮಸ್ತೆ friends, S L V jobs ಚಾನಲ್ಗೆ ಸ್ವಾಗತ. B M C R I Karnataka ನೇಮಕಾತಿ ಅಂತ ಹೇಳ್ಕೊಟ್ಟಿರುತ್ತಾರೆ. ಇದು ಬೆಂಗಳೂರು ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಕೇಂದ್ರ ಸಂಸ್ಥೆಯ ಉದ್ಯೋಗಗಳಾಗಿರುತ್ತವೆ. ಇದರಲ್ಲಿ ನರ್ಸಿಂಗ್ ಅಧಿಕಾರಿ ಉದ್ಯೋಗಗಳು ಅಂತ ಹೇಳಿ ಕೊಟ್ಟಿರುತ್ತಾರೆ. ಒಟ್ಟು ಉದ್ಯೋಗಗಳು ಎಂಬತ್ತೆರಡು ಆಗಿರ್ತವೆ. ಇದು ನೇಮಕಾತಿ ವಿಧ ಅಂತ ಹೇಳಿ ಕೊಟ್ಟಿದ್ದಾರೆ. ಇದು ಗುತ್ತಿಗೆ ಆಧಾರ ನೇಮಕಾತಿ ಆಗಿರ್ತದೆ, ತಾತ್ಕಾಲಿಕ ಅಥವಾ ಕಾಂಟ್ರಾಕ್ಟ್ ಬೇಸಸ್ ಅಂತ ಹೇಳಿ ಕೊಟ್ಟಿರ್ತಾರೆ. ಹುದ್ದೆಗಳ ವಿವರ: ಶುಶ್ರೂಷಾಧಿಕಾರಿಗಳ ಹುದ್ದೆ ಅಂತ ಹೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ವಿದ್ಯಾರ್ಹತೆ ನೋಡೋಣ ಬನ್ನಿ. ಶೈಕ್ಷಣಿಕ ವಿದ್ಯಾರ್ಹತೆ ಬಿ ಎಸ್ ಸಿ ನರ್ಸಿಂಗ್ ಪದವಿ ಅಥವಾ ಡಿಪ್ಲೊಮೊ ನರ್ಸಿಂಗ್ ಪದವಿ ಪಡೆದಿರಬೇಕು ಮತ್ತು ಕರ್ನಾಟಕ ನರ್ಸಿಂಗ್ ಕೌನ್ಸಿಲ್ನಲ್ಲಿ ನೋಂದಾಯಿಸಿರಬೇಕಂತೇಳಿ ಕೊಟ್ಟಿರ್ತಾರೆ. ಯಾರು ಅರ್ಹ ಇದ್ದವರು ಅರ್ಜಿ ಸಲ್ಲಿಸಬೇಕಾಗಿ ಆಗಿ ಆಗಿರುತ್ತದೆ. ಅದೇ ರೀತಿ ಮಾಸಿಕ ವೇತನ ರೂಪಾಯಿ ಇಪ್ಪತ್ತೈದು ಸಾವಿರದ ಎಂಬತ್ತೆಂಟು ರೂಪಾಯಿಗಳ ಕೊಟ್ಟಿರ್ತಾರೆ ಮಾಸಿಕ ವೇತನ. ಅದೇ ರೀತಿ ವಯೋಮಿತಿ ನೋಡೋಣ ಬನ್ನಿ ಫ್ರೆಂಡ್ಸ್. ಕನಿಷ್ಠ ಇಪ್ಪತ್ತು ವರ್ಷ ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನೇಮಕಾತಿ ನಿಯಮಾವಳಿ ಪ್ರಕಾರ ನಿಗದಿಪಡಿಸಲಾಗಿದೆ ಅಂತ ಕೊಟ್ಟಿರ್ತಾರೆ. ಗರಿಷ್ಠ ವಯಸ್ಸು ಕೊಟ್ಟಿಲ್ಲ. ಹಾಗಾಗಿ ಅರ್ಜಿ ಫಾರ್ಮ್ ಅಥವಾ ಅಧಿಸೂಚನೆಯಲ್ಲಿ ನೋಡಿಕೊಳ್ಳಿ. ಅದೇ ರೀತಿ ಅರ್ಜಿ ಶುಲ್ಕ, ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ ಅಂತ ಕೊಟ್ಟಿರುತ್ತಾರೆ. ಯಾರಾದರೂ ಅರ್ಜಿ ಸಲ್ಲಿಸಬಹುದಾಗಿರ್ತದೆ. ನೇಮಕಾತಿ ಆಯ್ಕೆ ವಿಧಾನ ನೋಡೋಣ ಬನ್ನಿ ಫ್ರೆಂಡ್ಸ್. ನೇಮಕಾತಿ ಆಯ್ಕೆ ಅವಶ್ಯಕತೆಗೆ ಅನುಗುಣವಾಗಿ ಕಿರುಪಟ್ಟಿ ಒಂದರಷ್ಟು ತ್ರೀ ತಯಾರಿಸಿ ಸಂದರ್ಶನ ಆರು ದಾಖಲೆಗಳ ಪರಿಶೀಲನೆಗೆ ಕರೆದು ಆಯ್ಕೆ ಮಾಡಿಕೊಳ್ಳಲಾಗುವುದನ್ನು ತಿಳಿಸಿರುತ್ತಾರೆ. ಅದೇ ರೀತಿ ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕಗಳನ್ನು ನೋಡೋಣ. ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತದೆ. ಅದೇ ರೀತಿ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಹದಿನೈದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಸಂಜೆ ಐದು ಗಂಟೆ ಒಳಗೆ ಸಲ್ಲಿಸುವುದು, ಅಷ್ಟರೊಳಗಡೆ ಅರ್ಜಿ ಸಲ್ಲಿಸಬೇಕು. ಅದರ ನಂತರ ಅರ್ಜಿ ಸಲ್ಲಿಸುವುದು ಯಾವುದೇ ಅರ್ಹರಾಗಿರುವುದಿಲ್ಲ. ಅದು ಆಫ್ಲೈನ್ ಆಗಿರೋದರಿಂದ ಮುಂಚಿತವಾಗಿ ಅರ್ಜಿ ಸಲ್ಲಿಸಬೇಕಾಗಿರುತ್ತದೆ. ಅದೇ ರೀತಿ ಅರ್ಜಿ ಸಲ್ಲಿಸಲು ಆಫ್ಲೈನ್ ಇರೋದರಿಂದ ಅಧಿಕೃತ website ಪ್ರವೇಶಿಸಿ ಅರ್ಜಿ ಫಾರ್ಮ್ ಡೌನ್ಲೋಡ್ ಮಾಡಿಕೊಂಡು ಅಗತ್ಯ ದಾಖಲೆಗಳನ್ನು ತೆಗೆದುಕೊಂಡು ಫಾರ್ಮ್ ಫಿಲ್ ಮಾಡಿ ಆ ಅಡ್ರೆಸ್ಸಿಗೆ ಕೊಟ್ಟಿರುತ್ತೇವೆ. website ವೆಬ್ಸೈಟ್ನಲ್ಲಿ ಅಡ್ರೆಸ್ ಇದೆ, ಆ ಅಡ್ರೆಸ್ಸಿಗೆ ಅರ್ಜಿ ಸಲ್ಲಿಸಬೇಕಾಗಿ ವಿನಂತಿ. ಧನ್ಯವಾದಗಳು ಫ್ರೆಂಡ್ಸ್. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you friends.